ಅತಿ ದೊಡ್ಡ ನಟ ಆದಂಥ ದೇವರಾಜ್ ಅವರು ಕೊನೆ ಸೆಳೆದಿದ್ದಾರೆ ಅಂತ ಸಹ ಹೇಳ್ಬೋದು. ಅದು ತೀವ್ರವಾದ ಅಪಘಾತವಾಗಿ ಕೊನೆ ಸೆಳೆದಿದ್ದಾರೆ. ಹಾಗಾದರೆ ಏನಾಯಿತು ಇವರಿಗೆ ಅಂತ ನೋಡ್ತಾ ಬರೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಧ್ಯರಾತ್ರಿ ಒಂದು ಮೂವತ್ತರಲ್ಲಿ ಮಹಾರಾಷ್ಟ್ರಕ್ಕೆ ಹೋಗ್ತಿದ್ದಂಥ ಹೈವೇನಲ್ಲಿ ಎನ್ ಎಚ್ ಫೋರ್ನಲ್ಲಿ ಈ ಘಟನೆ ನಡೆದಿದೆ. ಹೌದು, ಪಕ್ಕದಲ್ಲಿ ಬಂದಂಥ ಡಿವೈಡರ್ಗೆ ಹೊಡೆದಂಥ ಪರಿಣಾಮ ನಿದ್ದೆ ಗಣ್ಣಿನಲ್ಲಿದ್ದಂಥ ದೇವರಾಜ್ ಅವರು ಕೊನೆ ಸೆಳೆದಿದ್ದಾರೆ. ಹೌದು, ಇದು ಬೇರೆ ಯಾರಲ್ಲ, ದೇವರಾಜ್ ಪಟೇಲ್ ಅವರು. ದೇವರಾಜ್ ಪಟೇಲ್ ಅವರು ಹಿಂದಿಯಲ್ಲಿ ತಮ್ಮದೇ ಆದಂಥ ಛಾಪನ್ನು ಹಾಗೂ ತಮ್ಮದೇ ಆದಂಥ ಅಭಿಮಾನಿಗಳನ್ನು ಕೂಡ ಹೊಂದಿದ್ದಾರೆ ಅಂತ ಸಹ ಹೇಳ್ಬೋದು. ತಮ್ಮದೇ ಆದಂಥ ಯೂಟ್ಯೂಬ್ ಚಾನಲನ್ನು ಕೂಡ ಹೊಂದಿ ಅದರಲ್ಲಿ ಸಾಕಷ್ಟು ಕಾಮಿಡಿಗಳನ್ನು ಮಾಡಿಕೊಂಡು, ಇಷ್ಟೇ ಅಲ್ಲದೆ ಒಳ್ಳೆಯ ಹೆಸರು ಕೂಡ ಮಾಡಿದಂಥ ದೇವರಾಜ್ ಪಟೇಲ್ ಅವರು ಇದೀಗ ಕೊನೆಯ ಸೆಳೆದಿದ್ದಾರೆ. ಹೌದು, ಇತ್ತೀಚೆಗೆ ಹಿಂದಿ ಸಿನಿಮಾದಲ್ಲಿ ಕೂಡ ಅವ್ರಿಗೆ ಅವಕಾಶ ಕೂಡ ಸಿಕ್ಕಿತ್ತು. ಇದನ್ನು ಕೂಡ ತಮ್ಮ ಯೂಟ್ಯೂಬ್ ಖಾತೆಯಲ್ಲಿ ಕೂಡ ಇಟ್ಕೊಂಡಿದ್ದರು. ನನಗೆ ಸಲ್ಮಾನ್ ಖಾನ್ ಮತ್ತು ಶಾರುಖ್ ಖಾನ್ ಅವರ ಜೊತೆ ನಟಿಸುವಂಥ ಅವಕಾಶ ಸಿಕ್ಕಿದೆ. ಇವೆಲ್ಲ ನಿಮ್ಮಗಳ ಪ್ರೀತಿ ಮತ್ತು ಆಶೀರ್ವಾದದಿಂದ ಮಾತ್ರ ಸಾಧ್ಯವಾಯಿತು. ಮುಂದೆ ಇನ್ನಷ್ಟು ದೊಡ್ಡ ಸ್ಟಾರ್ ಆಗಿ ಬೆಳೆಯಬೇಕೆಂಬ ಕನಸುಗಳನ್ನು ಹೊತ್ತಿದ್ದೇನೆ ಅಂತ ಅಷ್ಟೊಂದು ಕನಸು ಕಟ್ಟಿದಂಥ ಈ ಹುಡುಗ ಸದ್ಯ ಒಂದು ಈವೆಂಟ್ಗೆ ಅಂತ ಮುಗಿಸಿಕೊಂಡು ಬರೋ ಸಮಯದಲ್ಲಿ ಮಧ್ಯರಾತ್ರಿ ಮಹಾರಾಷ್ಟ್ರ ಹೈವೇನಲ್ಲಿ ಆಕ್ಸಿಡೆಂಟನ್ನು ಆಗಿ ಸದ್ಯ ಈ ಹುಡುಗ ಕೊನೆ ಸೆಳೆದಿದ್ದಾನೆ. ನಿಜಕ್ಕೂ ಕೂಡ ಇದು ಹೇಳೋದಕ್ಕೆ ತುಂಬಾ ನೋವಾಗುತ್ತೆ. ಸದ್ಯ ದೇವರಾಜ್ ಪಟೇಲ್ ಅವರು ಇದನ್ನು ಈಗ ನಮ್ಮೊಂದಿಗೆ ಇಲ್ಲ ಎಂಬುದೇ ತುಂಬ ನೋವಿನ ಸಂಗತಿ ಅಂತ ಇಲ್ಲಿ ಹೇಳ್ಬೋದು.